ಜಮೀನಿಗಾಗಿ ಕಿರಿಕ್ ಮಾಡಿಕೊಂಡು ಸಿನಿಮಾ ಸ್ಟೈಲ್ನಲ್ಲಿ ಕೊಲೆಗೆ ಯತ್ನಿಸಲಾಗಿದೆ. ಎಸ್, ಬೈಕ್ಗೆ ವೇಗವಾಗಿ ಕಾರನ್ನ ಗುದ್ದಿಸಿ ಕೊಲೆ ಮಾಡಲು ಯತ್ನಿಸಿದ್ದಾರೆ. ಬನ್ನೇರುಘಟ್ಟ ಕುಲುಮೆಪಾಳ್ಯ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಕಾರು ಡಿಕ್ಕಿ ಹೊಡೆದ ರಭಸಕ್ಕೆ ಗಾಳಿಯಲ್ಲಿ ಹಾರಿ ಬಿದ್ದ ಬೈಕ್ ಬೈಕ್ ಸವಾರರ ಮೇಲೆ ಮತ್ತೆ ಕಾರನ್ನ ನುಗ್ಗಿಸಿದ್ದಾರೆ ಆಸಾಮಿಗಳು. ಬನ್ನೇರುಘಟ್ಟ ಕುಲುಮೆಪಾಳ್ಯ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ. ಸದ್ಯಕ್ಕೆ ಬೈಕ್ ಸವಾರ ರವಿ ಎನ್ನುವವರ ಕಾಲಿನ ಮೂಳೆ ಛಿದ್ರ ಛಿದ್ರವಾಗಿದೆ ಅನ್ನೋ ಮಾಹಿತಿ ಸಿಕ್ಕಿರುವಂತದ್ದು. ಸಾಗರ್ ಆನಂದ್ ಕೊಲೆ ಯತ್ನ ನಡೆಸಿರುವ ಆರೋಪಿಗಳು ಅನ್ನೋ ಮಾಹಿತಿ ಸಿಕ್ಕಿದೆ. ಬನ್ನೇರುಘಟ್ಟ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಇನ್ನು ಕೃಷ್ಣಪ್ಪ, ಸಾಗರ್ ಹಾಗೆ ಆನಂದ್ನನ್ನ ಪೊಲೀಸರು ಬಂಧಿಸಿದ್ದಾರೆ. ಸದ್ಯ ಬೈಕ್ ಸವಾರ ರವಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆದುಕೊಳ್ತಿದ್ದಾರೆ. ಕಾರಣ ಜಮೀನಿಗಾಗಿ ಅಂತ ಹೇಳಲಾಗ್ತಾ ಇದೆ. ಜಮೀನಿನ ವಿಚಾರದಲ್ಲಿ ಕಿರಿಕ್ ಮಾಡಿಕೊಂಡು ಹೇಗಾದ್ರೂ ಆತನನ್ನ ಮುಗಿಸ್ಬಿಡ್ಬೇಕು ಅಂತ ಸಿನಿಮಾ ಸ್ಟೈಲ್ನಲ್ಲಿ ಪ್ಲಾನ್ ಮಾಡಿ ಹೋಗ್ತಾ ಇದ್ದಂತಹ ಬೈಕ್ಗೆ ವೇಗವಾಗಿ ಹಿಂಬದಿಯಿಂದ ಕಾರನ್ನ ಚಲಾಯಿಸ್ಕೊಂಡು ಬಂದು ಗುದ್ದಿಸಿ ಇದೀಗ ಬೈಕ್ ಸವಾರ ರವಿಯ ಕಾಲು ಛಿದ್ರ ಛಿದ್ರಗೊಂಡಿದೆ ಅನ್ನೋ ಮಾಹಿತಿ ಸಿಕ್ಕಿದೆ. ಸದ್ಯಕ್ಕೆ ಕಾರಿನ ದೃಶ್ಯಾವಳಿಗಳನ್ನ ಕೂಡ ನೀವು ಗಮನಿಸಬಹುದು.
ಆಗಿರೋದೇ ನಾನು ಅವ್ನು ಫಸ್ಟ್ ಅವ್ನಿಗೆ ಆಗ್ಬಿಟ್ಟಿದೆ ಸರ್. ಆಮೇಲೆ ನಾನು ಹೋದಾಗ ಇವನು ಬಂದ ಅಂದ್ಬಿಟ್ಟು ನಾನು ಹೊಡೆದಿದ್ದು ಅಷ್ಟೇ ಸರ್.
ಗುದ್ದಿದ ಅಷ್ಟೇ ಹೇಳಿ.
ಅಲ್ಲ, ಗುದ್ದಿರೋದು ಕೃಷ್ಣಪ್ಪ, ಕೃಷ್ಣಪ್ಪನ ಮಕ್ಕಳು ಅವರೇ ಗುದ್ದಿರೋದು.
ಹ್ಞೂ. ಏನು ವಿಚಾರಕ್ಕೆ?
ಜ ಲ್ಯಾಂಡ್ ವಿಚಾರಕ್ಕೆ.
ಲ್ಯಾಂಡ್ ವಿಚಾರಕ್ಕೆ. ಅದು ಏಕಾಏಕಿ ಬಂದು ಗುದ್ದಿದೆ ನಿಮಗೆ?
ಹೌದು ಹೌದು, ಬೇಕಾಗಿನೇ ಮಾಡಿರೋದು ಅವರು.
ಅಂದರೆ ರವಿಗೂ ಗುದ್ದಿದೆ, ಕಾಲು ಮುರಿದಾಕಿದೆ ಯಾವ ಥರ? ರವಿಗೂ ಗುದ್ದಿದ್ದು, ನಿಮಗೂ ಗುದ್ದಿದ ಕಾರಲ್ಲಿ?
ಹಾಂ, ರವಿ ಫಸ್ಟ್ ಗುದ್ದಿರೋದು, ಆಮೇಲೆ ನಾನು ಗುದ್ದಿರೋದು. ರವಿ ನನಗೆ ಅದು ಆಗಿರೋದೇ ನಾನು ಅವ್ನು ಫಸ್ಟ್ ಅವ್ನಿಗೆ ಆಗ್ಬಿಟ್ಟಿದೆ ಸರ್. ಆಮೇಲೆ ನಾನು ಹೋದಾಗ ಇವನು ಬಂದ ಅಂದ್ಬಿಟ್ಟು ನಾನು ಹೊಡೆದಿದ್ದು ಅಷ್ಟೇ ಸರ್.
ಗುದ್ದಿದ ಅಷ್ಟೇ ಹೇಳಿ.
ಅಲ್ಲ, ಗುದ್ದಿರೋದು ಕೃಷ್ಣಪ್ಪ, ಕೃಷ್ಣಪ್ಪನ ಮಕ್ಕಳು ಅವರೇ ಗುದ್ದಿರೋದು.
ಹ್ಞೂ. ಏನು ವಿಚಾರಕ್ಕೆ?
ಜ ಲ್ಯಾಂಡ್ ವಿಚಾರಕ್ಕೆ.
ಲ್ಯಾಂಡ್ ವಿಚಾರಕ್ಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.